ಏ ಗಿರ್ಜಕ್ಕ, ಏ ಗಿರ್ಜಕ್ಕ, ಏನ ಆಗಲಿಂದ ನಿನ್ನ ದಾರಿ ನೋಡಾತನ, ಹಿತ್ತಲಾಗ ಬರ್ತಾಳ ಅಂತಂದು ಏನು ಇವ ಬರಾವಲ್ಯಲ್ಲ. ಭಾಳೊತ್ತತ್ ನಾ ಮುಂಜಾನೆಗಿಂದ ನಿನ್ನ ದಾರಿ ನೋಡಾತಿ, ಏನು ಮಾಡಾತಿ ಹೊರೆವು? ಅಲ್ಲ, ಇಲ್ಲಿ ನೋಡಿಲ್ಲೇ, ಮತ್ತು ಇವತ್ತು ಮುಂಜಾನ್ಯಾಗ ನಾನು ಮಜ್ಜಿಗೆ ಮಾಡಿದ್ನಿ, ಬೆಣ್ಣೆ ಐತಟ ಮೊನ್ನೆದು ಒಟ್ಟು ತೆಗೆದಿಟ್ಟೇನಿ, ಇವತ್ತಿಂದ ಒಟ್ಟು ಒಂದು ಪಾವು ಕಿಲೋ ಆಕತಿ. ಮತ್ತು ಯಾರ ಬೆಣ್ಣೆ ತೊಗೊಳಾರಿದ್ರೆ ಹೇಳ, ನಿನಗೆ ಕೊಡ್ತೇನೆ, ಮೊನ್ನೆ ಹಂಗೆ ಕೊಡುವಂತಿ. ಒಂದಿಟ್ಟು ಕೈಯಾಗ ರೊಕ್ಕಿಲ್ಲ, ಅಲ್ಲಿ ಜಂಪರು ಹೊಲ್ಯಾಕೆ ಹಾಕೇವಿ, ನಮ್ಮ ತಮ್ಮನ ಲಗ್ನ ಬಂದೈತಿ, ಲಗ್ನಕ್ಕೆ ಹೋಗ್ಬೇಕು ನಾನು, ಜಂಪರ್ ಹೊಲ್ಯಾಕೆ ಹಾಕೇವಿ, ಆಕಿಗೆ ಹೊಲ್ಗೂಲಿ ಕೊಡ್ಬೇಕಾಗೈತಿ. ಮನ್ಯಾಗ ಗೊತ್ತೈತಲ್ಲ ನಿನಗೆ, ಇವರು ನನ್ನ ಕೈಯಾಗ 10 ರೂಪಾಯಿ ಕೊಡೋದಿಲ್ಲ ಎದಕ್ಕೂ. ಅಜ್ಜ ಹೊಲು ಅರ್ಬಿ ಹೊಲ್ದದ್ದು ಹೊಲ್ಗುಲಿ ಕೊಡಾಕರ ಆಕಾವು. ಒಂದು ಅರ್ಧ ಕಿಲೋ ಬೆಣ್ಣೆ ಆಕತಿ, ಯಾರಿಗಾರ ಕೊಡ್ಸಸ.
ಓಹೋ, ಹಿಂಗನ ಸಮಾಚಾರ. ನಾನು ಈಕಿ ಕಿಟಕಿಯಾಗ ಯಾರು ಕೂಡ ಮಾತಾಡಕತ್ತಾಳ ಅಂತ ಮಾಡೇನಿ. ಇದು ಹಿಂಗೆ ನಡೆದೈತೆನ ವ್ಯವಹಾರ? ಎಷ್ಟು ದಿನದಿಂದ ನಡೆಸಿ ವ್ಯವಹಾರನ ಇದನ್ನ?
ಅಯ್ಯ ಅತ್ತಿಯಾರ, ನೀವನ್ರಿ ಯಾವಾಗ ಬಂದಿರಿ? ಅಯ್ಯ ನಾನು ಅಲ್ಲಿ ಬಿಡ್ರಿ, ಅಲ್ಲಿ ಬ್ಯಾರೆದಾಕಿ ವಿಚಾರ, ನಾ ಅಲ್ಲಿ ಬಿಡ್ರಿ ಅತ್ತಿಯಾರ. ಗಿರ್ಜಾಕ ಏನೋ ಹೇಳಾಕತ್ತಿಲ್ಲ ರೀ. ಬಂದ್ರೆ ನೀವು ಎಷ್ಟು ಲಘು ಬಂದ್ರಲ್ಲ, ನೀವು ಸಣ್ಣವಾರ ಮನೆಗೆ ಹೋಗಿದ್ರಲ್ರಿ, ಹಂಗಾರ ಬರೋದು ಲೇಟ್ ಆಕತ್ ಬಿಡಿ ಇವ್ರಂತ ಮಾಡಿದ್ದೆ. ನಾಷ್ಟ ಮಾಡಿದ್ರೇನ್ರಿ? ಹಂಗ್ರಿ ನಡ್ರಿ, ನಿಮ್ಗೆ ನಾಷ್ಟ ಹಾಕಿ ಕೊಡ್ತೇನೆ ಉಣ್ಣೂರಂತಿ.
ಹ್ಞೂ, ತಡಿ ತಡಿ, ನನಗೆ ನಾಷ್ಟ ಮಾಡೋದು ಗೊತ್ತೈತಿ, ಎಲ್ಲ ಗೊತ್ತೈತಿ. ಮೊದಲ ನನಗೆ ಬೆನ್ನಿ ವಿಚಾರ ಹೇಳಿಲ್ಲ, ಬೆನ್ನಿ ಸುದ್ದಿನ.
ಅಯ್ಯೋ ಅತ್ತಿಯಾರ, ಯಾ ಬೆನ್ನಿ ರೀಪ?
ಯಾ ಬೆನ್ನೆ? ಈಗ ಮಾತಾಡಕತ್ತಿದ್ಯಲ್ಲ, ಆ ಬೆನ್ನಿ ಸುದ್ದಿ ಹೇಳು ನನಗೆ ಮೊದಲು.
ಇಲ್ರಿ ಅತ್ತಿಯಾರ, ಯಾ ಬೆನ್ನಿ ರೀ? ನಮ್ದಾರ ಎಲ್ಲಿ ಉಳಿತೈತ್ರಿ ಬೆನ್ನಿ? ಅಲ್ರಿ, ದಿನ ಕೆನಿಗೆ ಹಾಲು ಹಾಕ್ತಾವ್ರೆ, ಏನೋ ಒಟ್ಟು ಮೊಸ್ರಿನ ಮ್ಯಾಗಿನ ಕೆನೆ, ಹಾಲಿನ ಮ್ಯಾಗಿನ ಕೆನೆ ಇಟ್ಟದ್ದು ಮತ್ತು ಒಂದೀಟು ಕಡ್ದಿರ್ತೇವೆ. ಕಡದ್ವಿ ಅಂದ್ರೆ ಆಗ ಆಗಿಂದಾಗ ಅದನ್ನು ಕಾಸಿಡ್ತೇವೆ. ಅಟ್ ಏನೋ ಶುಕ್ರವಾರ ಮಂಗಳವಾರ ದೇವ್ರಿಗೆ ದೀಪ ಹಚ್ಚಕ್ಕಾಕತಿ. ಉಳ್ದದ್ದು ಹುಡುಗರು ಒಟ್ಟು ಇವ್ರೊಟ್ಟು ಮಾವಾರಟ ಹಾಕೊಂತೇವೆ, ನಾವು ಅಟ್ ಹಾಕೊಂಡಿರ್ತೇವೆ ರೀ. ನಮ್ದೆಲ್ಲಿ ಉಳಿತೈತೆ ರೀ ಅತ್ತಿಯಾರ, ಆಗಿಂದಾಗ ಹಾಕತ್ತಲ್ರಿ.
ನನಗೆಲ್ಲ ಗೊತ್ತೈತಿ, ನಾ ಎಲ್ಲ ಕೇಳೀನಿ, ನಿಂದ ಮಸ್ಲತ್ತೆಲ್ಲ ಗೊತ್ತೈತಿ ನನಗೆ. ನೀನು ಸುಧಾರಿಸಿ ಹೇಳಕ್ಕೆ ಬರಬೇಡ, ಗೊತ್ತೈತು.
ಅಯ್ಯ ಇಲ್ಲಿ ತಡೀರಿ, ಅಲ್ಲೇ ಒಲಿ ಮ್ಯಾಗ ಕಾಳು ಕುದಿಯಕ್ಕೆ ಇಟ್ಟಿದ್ರಿ, ಹೊಕ್ಕೇನು ನಾನು. ಬಾಗಲಾಗ ಮಾವಾರು ಒದ್ರಾಕತ್ತಾರ ನೋಡ್ರಿ, ಬರ್ರಿ.
ಅಲ್ಲ, ಈಕಿನ ಎಷ್ಟಾರ ಚಾಲಾಕಿ ಇದ್ದಾಳೆ ಈಕಿ, ನನಗೆ ಬಾಯಿ ಬಡದಲ್ಲ. ಒಲಿ ಮ್ಯಾಗ ಕಾಳು ಕುದಿಯಾಕಿಟ್ಟೇನಿ ಅಂತಾಳ, ಹೊಳ್ಳಿ ಮಾವಾರ ಕರ್ಯಾಕತ್ತಾರ ಅಂತ ಹೇಳಿ ತೆಪ್ಪಿಸ್ಕೊಂಡು ಹೋದ್ಲೋಡ್. ಆ ಮಾತು ಮರ್ಸೇ ಬಿಟ್ಲು. ಎಷ್ಟು ಬೆರಕಿದ್ದಾಳೆ ಈಕಿನ ಮಾಳ. ತಡಿ ತಡಿ, ಆ ಗಿರ್ಜಿನ ಕರೆದು ಕೇಳ್ತೇನೆ ಆಕಿನ. ಆ ಅಗಸರ್ ಗಿರ್ಜಿನ ಕರೆದ ಕೇಳ್ತೇನೆ, ಆಕಿದು ಈಕಿದು ಏನೈತೆ ಏನು.
ಏ, ಇಲ್ಲೇನು ಮಾಡಾಕತ್ತೀಯ ನೀನು? ಹಿತ್ತಲ ಬಾಗಿಲು ಕಿಟಕಿಯಾಗ ನಿಂತ್ಕೊಂಡು ಅಲ್ಲೇ ಒಳಗೆ ಕರ್ಯಾಕತ್ತೇನೆ ನಾನು. ನಡಿ. ನಿನ್ನೆ ಇವನ ಶನಿವಾರ ಪೇಟೆಗೆ ಕುರಿ ಮಾರಿ ಬಂದದ್ದು, ಮರಿ ಮಾರಿದ್ದು ಒಂದಿಷ್ಟು ರೊಕ್ಕ ಕೊಟ್ಟಿದ್ನಲ್ಲ, ಟಿಜರ್ಯಾಗ ಇಟ್ಕೋ, ನಾಳೆಗೆ ಕೊಡು ಅಂತ ಹೇಳಿದ್ನೆಲ್ಲ, ಕೊಡಬಾ. ಅದ್ರಾಗ ಇವಂಗ ಬೀರಪ್ಪಜ್ಜಗ ಒಂದು 50,000 ರೂಪಾಯಿ ಕೊಡ್ಬೇಕಾಗೈತಿ. ಅವನು ಮರಿ ಅದಾವ, ರೊಕ್ಕ ಕೊಡ್ಬಾ ಇಲ್ಲಿ ಬಡಾನ ಬಾ.
ಅವ್ವ, ನಾವಲ್ಲೇ ನಿನ್ನೆ ಕೊಟ್ಟಾನ, ಆಗಲೇ ಇಸ್ಕೊಂಡು ಹೊಂಟಾನ ನೋಡು. ನಾನಾರ ಏನ ಕೈ ತುಂಬ ತೋಡೇವು ತೀಕಿ ಸರಿಗೆ ಮಾಡಿಸಿ ಹಾಕೊಂಡ ಹಂಗಾಗೈತಿ. ನಡಿ, ಕೊಡ್ತೇನೆ.
ಹ್ಞೂ, ಹಾಕು ಅಂತ ಹಾಕು ಅಂತ ಎಲ್ಲನೂ ಹಾಕು ಅಂತಿ ಮೈ ತುಂಬ ಬಂಗಾರನ. ಮೊದಲ ಸಾಲ ಹರ್ಕೊಂಡು ನಡಿ.
ಆತ, ನೀನು ಮಾಡಿಸಿ ಹಾಕದಂಗ ಆತ ನನಗೆ.
ಯಾಕ, ನಿಮ್ಮ ಅವ್ವಾರ ನಿಮ್ಮ ತವ್ರ ಮನೆಯವರು ಕೊಟ್ಟದ್ದು ಇಲ್ಲ?
ಅವ್ರು ಕೊಟ್ಟದ ಬಂಗಾರ ಎಲ್ಲೈತಿ? ದೊಡ್ಡ ಹುಡುಗಿ ಲಗ್ನದಾಗ ಬರೀ ಗಿವ್ಲೆ ಹೊಕ್ಕಿತ್ತದ. ಆಕಿಗೇನ ಜಾಲ್ರಿ ಬೆಂಡಾಲಿ ಇಡಿಸಿ ನಮ್ಮವ್ವಾರು ಕೊಟ್ಟದ್ರಾಗ ಒಂದು ಸರ ಹಾಕಿ ಪಾಪ ಮಗಳು ಅವ ನಮ್ಮ ತವ್ರ ಮನ್ಯಾಗ ಕೊಟ್ಟರ ಬಂಗಾರ ಮ್ಯಾಗ ಗಂಡ ಮನಿ ಮಾಡಿ ಬಂತಿ. ಇನ್ನೂ ಅದಕ್ಕೆ ಹೊಸಾವು ತಂದು ಹಾಕಿಲ್ಲ. ಮತ್ತು ಮೂರು ಮಕ್ಕಳ ತಾಯಿ ಆದ್ಲಕ್ಕಿ.
ಆ ತಗೋ, ಈ ಸರಿ ದೀಪಾವಳಿಗೆ ತಂದು ಕೊಡೋಣ ಅಂತ ಆಕಿಗೆ.
ಅಂದಾಳಕಿ ಮೊನ್ನೆ, ನಾನು ಲಗ್ನದಾನು ಗುಂಡೆಲ್ಲ ನೆಗ್ಗೆವ್ವ, ಈ ಗುಂಡು ಹಾಕಿ ಹೊಸ ಗುಂಡು ತಂದು ಕೊಟ್ರೆ ತಾಳ್ಯಾನು ಅಂದಾಳ.
ತಂದು ಕೊಡಾಕ ಬರ್ತೈತಿ ಬಾ. ಬ್ಯಾಸಿಗೆ ಉಗಾದಿಗೆ ಬರ್ತಾರಲ್ಲ, ಅವಾಗ ತಂದು ಕೊಡಾಕ ಬರ್ತೈತಿ.